ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಸಹಾಯ ಅಂತನೋ, ಕಷ್ಟ ಅಂತನೋ, ಸಾಲ ಅಂತನೋ ತುಂಬಾ ಜನ ದುಡ್ಡನ್ನ ತಗೊಳ್ತಾ ಇರ್ತಾರೆ. ಆದ್ರೆ ತಗೊಳ್ಳೋವರೆಗೂ ಒಂದ್ ರೀತಿ ಇದ್ರೆ ತಗೊಂಡ್ಮೇಲೆ ತುಂಬಾ ಆಟ ಆಡಿಸ್ತಾ ಇರ್ತಾರೆ. ತುಂಬಾ ಜನಕ್ಕೆ ದುಡ್ಡಿದ್ರು ಅವ್ರು ವಾಪಸ್ ಕೊಡೋದಿಲ್ಲ. ಇನ್ನೆಷ್ಟೋ ಜನಕ್ಕೆ ದುಡ್ಡು ಕೊಡಕ್ ಆಗದೆ ಇರುವಂತ ಪರಿಸ್ಥಿತಿ ಬಂದ್ಬಿಟ್ಟಿರುತ್ತೆ. ಕೊಟ್ಟವರ ಪರಿಸ್ಥಿತಿ ಏನಾಗಿರ್ಬೇಕು? ಸ್ನೇಹ ಅಂತನೋ, ಸಂಬಂಧ ಅಂತನೋ, ಯಾರೋ ಕಷ್ಟದಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು, ಅಥವಾ ವ್ಯಾಪಾರ ವ್ಯವಹಾರದಲ್ಲಿ ಸಹ ಇಂತಹ ಒಂದು ತೊಂದರೆಗಳು ಬಂದಾಗ ಬಂಧು ಬಳಗದವರ ಹತ್ರ, ಸ್ನೇಹಿತರ ಹತ್ರ, ಗೊತ್ತಿರೋರ ಹತ್ರ ಸಾಲ ಅಂತ ಮಾಡ್ತಾರೆ. ಆದ್ರೆ ಆ ಸಾಲವನ್ನ ಹಿಂತಿರುಗಿಸಿ ಕೊಡ್ಬೇಕು ಅಂತಂದಾಗ ಇನ್ನಷ್ಟು ಸಮಸ್ಯೆ ಅಂತ ಹೇಳ್ಕೊಳ್ತಾ ಇರ್ತಾರೆ. ಇದು ನಿಜವಾಗ್ಲೂ ಅವ್ರಿಗೆ ಕಷ್ಟನ ಅಥವಾ ನಿಜವಾಗ್ಲೂ ಅವ್ರಿಗೆ ತೊಂದರೆ ಕೊಡ್ಬೇಕು, ಅವ್ರು ಮಾತ್ರ ಚೆನ್ನಾಗಿರ್ಬೇಕು, ಕೊಟ್ಟವ್ರು ಏನಾದ್ರೂ ಆಗ್ಬಿಡ್ಬೇಕು ಅಂತ ಆಲೋಚನೆ ಮಾಡ್ತಾ ಇರ್ತಾರೋ, ಅಥವಾ ದುಷ್ಟತನ ಅನ್ನೋದು ಅವರಲ್ಲಿ ದುರಾಚಾರ ಅನ್ನೋದು ತುಂಬಿ ತುಳುಕ್ತಾ ಇರುತ್ತೇನೋ, ಅರ್ಥ ಆಗೋದಿಲ್ಲ. ಸೊ ಒಂದು ರೀತಿನಲ್ಲಿ ಕಷ್ಟ ಅಂತ ತಗೊಂಡಾಗ ಕಷ್ಟಕ್ಕೆ ನೆರವಾದವ್ರಿಗೆ ವಾಪಸ್ ದುಡ್ಡನ್ನು ಕೊಡ್ಬೇಕಲ್ವಾ? ಆದ್ರೆ ಜನ ಯಾಕೆ ಹಿಂಗ್ ಮಾಡ್ತಾ ಇರ್ತಾರೆ? ಕೊಟ್ಟೋರು ಸಹ ಜೀವನ ಮಾಡಕ್ಕಾಗದೆ ಮರ್ಯಾದೆ, ಘನತೆ, ಗೌರವ ಅಂತ ಯೋಚನೆ ಮಾಡ್ತಾ ಜೋರಾಗಿ ಮಾತಾಡಕ್ಕಾಗದೆ ತುಂಬಾ ಕಷ್ಟವನ್ನ ಅನುಭವಿಸ್ತಾ ಇರ್ತಾರೆ. ಆ ಕಷ್ಟವನ್ನ ಯಾರತ್ರ ಹೇಳ್ಕೊಳಕ್ ಆಗೋದಿಲ್ಲ. ಯಾಕೆ ನಂಬದ್ರಿ, ಯಾಕೆ ಕೊಟ್ರಿ, ನಿಮ್ದೇ ತಪ್ಪು ಅಂತ ಹೇಳ್ತಾ ಇರ್ತಾರೆ. ಕಷ್ಟ ಅಂತ ಬಂದಾಗ ಸಹಾಯ ಮಾಡೋದು ತಪ್ಪ, ಅಥವಾ ಕಷ್ಟ ಅಂತ ಬಂದಾಗ ಅವ್ರು ವ್ಯವಹಾರ ಮಾಡ್ತಿರ್ತಾರೆ, ಲೇವಾದೇವಿನೋ ಬಡ್ಡಿ ವ್ಯಾಪಾರನೋ ಬಡ್ಡಿ ವ್ಯವಹಾರನೋ ಮಾಡ್ತಾ ಇರ್ತಾರೆ. ಅದು ಅವರ ಜೀವನೋಪಾಯ. ಕಷ್ಟ ಅಂತ ಬಂದು ತಗೊಂಡ ಮೇಲೆ ಅವ್ರಿಗೆ ವಾಪಸ್ ಕೊಡಬೇಕು ಅನ್ನೋ ಮನಸ್ಥಿತಿ ಇರ್ಬೇಕು. ಯಾಕಂದ್ರೆ ಇಂತಹ ಒಳ್ಳೆ ಮನಸ್ಸಿರ್ತಕ್ಕಂಥವ್ರು ಅದು ಒಬ್ಬರು ಬಡ್ಡಿ ಅಂತಾನೆ ಕೊಟ್ಟಿರ್ಬೋದು, ಆದ್ರೂ ಸಹ ಕೊಡ್ಬೇಕು ಅನ್ನೋ ಉದ್ದೇಶ ಇರ್ಬೇಕಲ್ವಾ? ಎಷ್ಟೋ ಜನಕ್ಕೆ ಈ ಮನಸ್ಥಿತಿನೇ ಇರೋದಿಲ್ಲ. ತುಂಬಾ ಜನ ಬಡ್ಡಿ ಕಟ್ಟಿ ಸಾಕಾಗೋಗಿದೆ, ಈಗ ಕೊಡೋದಿಲ್ಲ ಅಂತ ಸತಾಯಿಸ್ತಾರೆ, ಅಥವಾ ನಮಗೆ ಕಷ್ಟ ಇದೆ ಆಗಲ್ಲ ಅಂತಾರೆ. ಇತ್ತೀಚೆಗಂತೂ ವಿಪರೀತ ಬೇರೆ ಬೇರೆ ರೀತಿಯ ಭ್ರಮೆ, ಕಲ್ಪನೆಗಳು, ಹಠಗಳು, ಕೆಟ್ಟ ಯೋಚನೆಗಳು, ದುಡ್ಡು ತಗೊಂಡಿರೋರು ತುಂಬಾ ಆಟ ಆಡಿಸ್ತಾ ಇರ್ತಾರೆ. ಭಗವಂತ ಎಲ್ಲವನ್ನ ನೋಡ್ತಾ ಇರ್ತಾನೆ. ಆದ್ರೆ ಪರಿಸ್ಥಿತಿ ಕೈ ಮೀರಿ ಕೊಟ್ಟೋರು ತುಂಬಾ ನೋವನ್ನ ಅನುಭವಿಸ್ತಾ ಇರ್ತಾರಲ್ಲ, ಅವರ ಗೋಳನ್ನ ನೋಡೋರು ಯಾರು? ಅವ್ರಿಗೆ ಜೀವನಕ್ಕೆ ಅದೇ ಆಧಾರ ಆಗಿರುತ್ತೆ. 1 ರೂಪಾಯಿ ಬರುತ್ತೆ ಅಂತನೋ ಅಥವಾ ಸ್ವಲ್ಪ ದುಡ್ಡಿದೆ ಅವ್ರ ಕಷ್ಟಕ್ಕೂ ಆಗ್ಲಿ ಅಂತನೋ ಕೊಟ್ಟಿರ್ತಾರೆ. ಆದ್ರೆ ಇವರ ಜೀವನಕ್ಕೆ ಅವ್ರ ಕಲ್ಲು ಹಾಕ್ಬಿಟ್ಟಿರ್ತಾರೆ. ಅಂತವರಿಂದ ದುಡ್ಡು ಪಡ್ಕೊಳ್ಬೇಕು, ವಾಪಸ್ ಬರ್ಬೇಕು. ನಾವು ನಿಯತ್ತಿಂದ ದುಡ್ದಿರೋ ದುಡ್ಡು ಕಷ್ಟಕ್ಕಾಗುತ್ತೆ, ಅವ್ರ ಕಷ್ಟಕ್ಕೂ ಆಗ್ಲಿ, ನಮ್ ಕಷ್ಟಕ್ಕೂ ಒಂದ್ ದಿವ್ಸ ಆಗುತ್ತೆ, ಇದ್ರೆ ಕೈಯಲ್ಲಿದ್ರೆ ಖರ್ಚಾಗ್ಬಿಡುತ್ತೆ ಅಂತ ಬುದ್ಧಿವಂತಿಕೆಯಿಂದ ನಾವು 1 ರೂಪಾಯಿ ಸಂಪಾದನೆ ಮಾಡಕ್ ಹೋದಾಗ ಇಂತಹ ಕಷ್ಟಗಳು ಎದುರಾದಾಗ, ತಗೊಂಡಿರೋರು ಈ ರೀತಿ ತೊಂದರೆ ಕೊಟ್ಟಾಗ, ದುಡ್ಡು ಕೊಡ್ದೇನೆ ಸತಾಯಿಸಿದಾಗ, ಅಥವಾ ಅವ್ರಿಗೆ ಇನ್ನಷ್ಟು ದೊಡ್ಡ ಕಷ್ಟಗಳು ಬಂದ್ಬಿಟ್ಟಾಗ ಅವರನ್ನು ನಂಬಿದ್ದೆ ದೊಡ್ಡ ತಪ್ಪು ಅಂತ ಅನ್ಸುತ್ತೆ. ಸೊ ಇತ್ತೀಚೆಗೆ ಸಹಾಯ ಮಾಡೋದು ಕಷ್ಟಕ್ಕೆ ಆಗೋದು ಅಥವಾ 1 ರೂಪಾಯಿ ಬರುತ್ತೆ ಅಂತ ಆಸೆ ಪಡೋದು ಸಹ ತುಂಬಾ ತುಂಬಾ ದೊಡ್ಡ ದೊಡ್ಡ ಸಮಸ್ಯೆಗಳನ್ನ ಕೋರಿ ತಂದ್ಕೊಂಡಾಗ ಆಗುತ್ತೆ. ಆ ರೀತಿ ತೊಂದರೆನಲ್ಲಿರೋರೆಲ್ಲರೂ ಸಹ ಈ ಒಂದು ಮಂತ್ರವನ್ನ ಹೇಳೋದು ಅಥವಾ ಈ ಒಂದು ತಂತ್ರವನ್ನ ಮಾಡೋದು ಮಾಡಿದ್ದೆ ಆದ್ರೆ ಖಂಡಿತ ದುಡ್ಡು ವಾಪಸ್ಸು ಬರುತ್ತೆ. ವಾಪಸ್ಸು ಬರೋವರೆಗೂ ಅದನ್ನು ಮಾಡ್ತಾ ಇರಿ. ಇದು ಭಗವಂತನ ಕೃಪೆಯಿಂದ ಪದ್ಮ ಪುರಾಣ, ಸ್ಕಾಂದ ಪುರಾಣ, ನಾರದ ಪುರಾಣದಲ್ಲಿ ಇರ್ತಕ್ಕಂಥ ವಿಚಾರಗಳನ್ನ ಹೇಳ್ತಾ ಇರ್ತಕ್ಕಂಥದ್ದು. ಸೊ ಅಲ್ಲಿ ಬಂದಿರ್ತಕ್ಕಂಥ ಈ ವಿಚಾರಗಳನ್ನ ತಿಳ್ಕೊಂಡು ಅರ್ಥ ಮಾಡ್ಕೊಂಡು ಒಂದಷ್ಟು ದಿನ ಇದನ್ನ ಮಾಡಿ, ಒಳ್ಳೆ ಭಾವನೆ ಇಟ್ಕೊಂಡು ಪಾಸಿಟಿವ್ ಆಗಿ ಯೋಚನೆ ಮಾಡಿ, ಪಾಸಿಟಿವ್ ಆಗಿ ಅವ್ರ ಬಗ್ಗೆ ಆಲೋಚನೆ ಮಾಡ್ತಾ ಕೊಟ್ಟಿರೋ ದುಡ್ಡು ವಾಪಸ್ ಬರುತ್ತೆ, ಖಂಡಿತ ಬರುತ್ತೆ. ತುಂಬಾ ಜನ ಅಂತಾರೆ ಹಾಲು ಕುಡಿದು ಮಕ್ಳೇ ಬದುಕಲ್ಲ, ವಿಷ ಕುಡಿದು ಮಕ್ಳು ಬದುಕ್ತಾರ ಅಂತ ಹೇಳ್ಬಿಟ್ಟು. ಸಮಾಧಾನಕ್ಕಂತ ಮಾತುಗಳು ಆಡ್ಬೇಕು, ಹೊಟ್ಟೆಯಲ್ಲಿರ್ತಕ್ಕಂಥ ಸಂಕಟವನ್ನು ದೂರ ಮಾಡ್ಕೊಳ್ಬೇಕು ಅಂದ್ರೆ ಈ ತರ ಮಾತಾಡ್ತಿರ್ತಾರೆ. ಆದ್ರೆ ಮಾತಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ಬರ್ಬೇಕು ದುಡ್ಡು ಅಂದ್ರೆ ಏನಾದ್ರೂ ಒಂದು ಪ್ರಯತ್ನ ಮಾಡ್ಬೇಕು. ಸುಮ್ನೆ ಕೂತ್ಕೊಂಡ್ರೆ ಆಗೋದಿಲ್ಲ. ಬೆಳಗ್ಗೆನೋ ಸಂಜೆನೋ ಯಾವಾಗ್ಲೂ ಸಮಯ ಮಾಡ್ಕೊಂಡು ದುಡ್ಡು ವಾಪಸ್ ಬರೋದಕ್ಕೆ ಒಂದು ಪ್ರಯತ್ನವನ್ನ ಮಾಡಿ ದುಡ್ಡು ಪಡ್ಕೊಳ್ಳಿ. ಯಾಕಂದ್ರೆ ದುಡ್ಡು ಗಿಡದಲ್ಲಿ ಬರೋದಿಲ್ಲ, ಆಕಾಶದಿಂದ ಉದುರೋದಿಲ್ಲ. ಕಷ್ಟಪಟ್ಟು ಶ್ರಮ ಪಟ್ಟು ದುಡಿದಂತಹ ದುಡ್ಡು ಇನ್ಯಾರೋ ತಿನ್ಕೊಂಡು ಹೋಗ್ತಾರೆ, ಮೋಸಕ್ಕೆ ಒಳಗಾಗ್ತೀವಿ. ಮೋಸ ಮಾಡೋರು ಸಹ ಹೆಜ್ಜೆ ಹೆಜ್ಜೆಗೂ ಸಿಗ್ತಾ ಇರ್ತಾರೆ. ಕಷ್ಟ ಪಡೋರು ಕಷ್ಟನೇ ಪಡ್ತಾ ಇರ್ಬೇಕಾಗುತ್ತೆ. ಅಂತವ್ರಿಂದ ಬಚಾವ್ ಆಗ್ಬೇಕು, ಅಂತವ್ರಿಂದ ದುಡ್ಡು ಪಡ್ಕೊಳ್ಬೇಕು, ಅನ್ಕೊಂಡಿರೋ ರೀತಿಯ ಸುಖವಾದ ಜೀವನ ಮಾಡ್ಬೇಕು ಅನ್ನೋದಾದ್ರೆ ಈ ಮಂತ್ರವನ್ನ ಹೇಳ್ಕೊಳ್ಳಿ. ಹಾಗೆ ಹೇಳ್ತಕ್ಕಂಥ ಈ ತಂತ್ರವನ್ನ ಮಾಡ್ಕೊಳ್ಳಿ. ಜೊತೆಗೆ ಸಕಾರಾತ್ಮಕವಾಗಿ ಯಾರಿಗೆ ದುಡ್ಡು ಕೊಟ್ಟಿರ್ತಾರೋ ಅವ್ರಿಗೂ ಒಂದು ಒಳ್ಳೇದಾಗ್ಲಿ, ಅವ್ರಿಗೆ ದುಡ್ಡು ಬರ್ಲಿ, ನಿಜವಾಗ್ಲೂ ಅವ್ರ ಕಷ್ಟ ಇದ್ದು ಅವ್ರ ಹತ್ರ ದುಡ್ಡು ಬಂದು ನಮ್ಗೆ ವಾಪಸ್ ಕೊಡುವಂತ ಮನಸ್ಸು ಬರ್ಲಿ, ಭಗವಂತ ಅವ್ರಿಗೂ ಒಂದು ಒಳ್ಳೆ ದಾರಿ ತೋರ್ಸು, ದುಡ್ಡು ಬರೋ ಹಂಗ್ ಮಾಡು, ನಮ್ ದುಡ್ಡು ನಮ್ಗೆ ವಾಪಸ್ ಕೊಡೋ ಹಂಗೆ ಮನಸ್ಸು ಕೊಡು ಅಂತ ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು. ಈ ಪ್ರಾರ್ಥನೆ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಯಾಕಂದ್ರೆ ಎಷ್ಟುವರೆಗೂ ನಾವು ನಕಾರಾತ್ಮಕವಾಗಿ ಅವ್ರ ಬಗ್ಗೆ ಆಲೋಚನೆ ಮಾಡ್ತೀವೋ, ಡೌಟ್ ಪಡ್ತಾರೋ, ಕೊಡಲ್ಲ, ಕೊಡ್ತಾರೋ ಇಲ್ವೋ, ಯಾವಾಗ ಕೊಡ್ತಾರೋ, ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡೋದು, ಈ ತರ ಡೌಟ್ ಪಟ್ಕೊಂಡು ಕುತ್ಕೊಳ್ಳೋದಕ್ಕಿಂತ, ಜೋರು ಮಾಡೋದಕ್ಕಿಂತ, ಚಿಂತೆ ಮಾಡೋದಕ್ಕಿಂತ ಅವ್ರಿಗೂ ದುಡ್ಡು ಬಂದು ದುಡ್ಡು ಕೊಡೋಂತ ಮನಸ್ಸು ಬರ್ಲಿ ಅಂತ ಪ್ರಾರ್ಥನೆ ಮಾಡಿ ಪದೇ ಪದೇ ಅವ್ರ ಬಗ್ಗೆ ಒಳ್ಳೆ ಅಭಿಪ್ರಾಯವನ್ನ ಇಟ್ಕೊಂಡು ಈ ಮಂತ್ರವನ್ನ ಹೇಳಿ. ಯಾಕಂದ್ರೆ ಎಷ್ಟೊಂದು ಜನ ಅಪಹರಣ ಮಾಡ್ತಾರೆ, ದ್ರೋಹ ಮಾಡ್ತಾರೆ, ಕಳ್ತನ ಮಾಡ್ತಾ ಇರ್ತಾರೆ, ಸುಳ್ಳು ಹೇಳ್ತಾ ಇರ್ತಾರೆ, ಮೋಸದ ಜೀವನವನ್ನ ಮಾಡ್ತಾ ಇರ್ತಾರೆ. ಅಂತವ್ರೆಲ್ಲದಕ್ಕೂ ಸಹ ಈ ಮಂತ್ರ ಒಂದು ಒಳ್ಳೆಯ ಸೊಲ್ಯೂಷನ್ ಅಂತ ಹೇಳ್ಬೋದು. ಆ ಮಂತ್ರ ಈ ರೀತಿ ಇರುತ್ತೆ: ಕಾರ್ತವೀರ್ಯಾರ್ಜುನೋ ನಾಮ ರಾಜಬಾಹು ಸಹಸ್ರವಾನ್ ತಸ್ಯ ಸ್ಮರಣ ಮಾತ್ರೇಣ ಕೃತಂ ನಷ್ಟಂ ಚ ಲಭ್ಯತೆ. ಯಾವುದೇ ಒಂದು ವಸ್ತು ಅಪಹರಣ ಆಗಿದ್ರು, ಅದು ಕಳೆದೋಗಿದ್ರು, ಅದ ವ್ಯಕ್ತಿ ಕಳೆದೋಗಿದ್ರು, ದುಡ್ಡು ಕೊಡ್ಬೇಕಾಗಿರೋ ಸಾಲ ತಗೊಂಡು ದುಡ್ಡು ಕೊಡದೆ ಸತಾಯಿಸ್ತಾ ಇರ್ತಕ್ಕಂಥದ್ದು, ಅದು ದುಡ್ಡುನು ನಷ್ಟನೇ ಅಲ್ವಾ? ಸೊ ಹಾಗಾಗಿ ದುಡ್ಡು ಕೊಡದೇ ಇದ್ರೆ ಪ್ರತಿಯೊಬ್ಬರಿಗೂ ನಷ್ಟ ಉಂಟಾಗ್ತಾ ಇರುತ್ತೆ. ಆ ನಷ್ಟವನ್ನೆಲ್ಲ ದೂರ ಮಾಡಿ ಒಳ್ಳೇದನ್ನು ಮಾಡ್ತಕ್ಕಂತಹ, ದುಡ್ಡನ್ನ ವಾಪಸ್ ಬರೋ ಹಾಗೆ ಮಾಡ್ತಕ್ಕಂತಹ ಸ್ತೋತ್ರ ಅಂತಂದ್ರೆ ಈ ಒಂದು ಕಾರ್ತವೀರ್ಯಾರ್ಜುನೆಯ. ಯಾರಿಗೆಲ್ಲ ದುಡ್ಡು ಬರ್ಬೇಕು ಅವರೆಲ್ಲರೂ ಹೇಳ್ಬೇಕು. ಇದಕ್ಕಿಂತ ಇನ್ನೂ ಜಾಸ್ತಿ ದೊಡ್ಡ ಒಂದು ಮಂತ್ರಗಳನ್ನ ಹೇಳ್ಬೇಕು. ಇಂತಹ ಕಷ್ಟವನ್ನ ಸಹಿಸ್ಕೊಳಕ್ ಆಗೋದೇ ಇಲ್ಲ ಅಂತ ಅನ್ನೋರ್ ಎಲ್ಲರೂ ಸಹ ಗರುಡ ಮಂತ್ರ ಹೇಳ್ಬೋದು, ಮಹಾಲಕ್ಷ್ಮಿಯ ಶ್ರೀ ಸೂಕ್ತವನ್ನ ಹೇಳ್ಬೇಕು. ಹಾಗೆ ಇದಕ್ಕಿಂತ ಹೆಚ್ಚಾಗಿ ಸುಂದರ ಕಾಂಡವನ್ನ ಹೇಳ್ಬೇಕು. ಹನುಮಂತ ಗುರುವಾಗಿ ಬಂದು ಆ ದುಡ್ಡನ್ನ ವಸೂಲಿ ಮಾಡ್ಕೊಡ್ತಾರೆ. ಬರ್ಬೇಕಾಗಿರೋ ದುಡ್ಡು ಬರುತ್ತೆ, ಅವರು ಯಾರು ಕೊಡ್ಬೇಕಾಗಿರ್ತಾರೋ ಅವರೇ ಬಂದು ಕೊಡೋ ಹಂಗಾಗುತ್ತೆ. ಹನುಮಂತನ ಕೃಪೆ ಅಂತಹ ಅದ್ಭುತವಾಗಿರ್ತಕ್ಕಂಥದ್ದು. ಯಾರಿಗೆಲ್ಲ ಹಣದ ಸಮಸ್ಯೆ ಇದು, ಕೊಟ್ಟ ಹಣ ವಾಪಸ್ ಬರ್ಬೇಕು, ಸಾಲ ತಗೊಂಡು ವಾಪಸ್ ಕೊಡಕ್ಕಾಗ್ತಾ ಇಲ್ಲ, ಕೊಡ್ಬೇಕು ಅಂತ ಮನಸ್ಸಿರೋರೆಲ್ಲರೂ ಸಹ ಇದನ್ನು ಮಾಡಿ. ಜೊತೆಗೆ ಯಾರು ದುಡ್ಡು ಕೊಡ್ಬೇಕಾಗಿರುತ್ತೋ ಅವ್ರು ಕೊಡ್ತಾ ಇರಲು ಸತಾಯಿಸ್ತಾ ಇರ್ತಾರೋ ಅಂತವ್ರ ಹತ್ರ ಹೋಗಿ ದುಡ್ಡು ಕೇಳ್ಬೇಕು ಅಂದ್ರೆ ಈ ಒಂದು ತಂತ್ರವನ್ನ ಮಾಡ್ಕೊಳ್ಳಿ. ಒಂದು ಬಿಳಿಯ ಹಾಳೆಯನ್ನು ತಗೊಳ್ಬೇಕು. ಅದರಲ್ಲಿ ರೆಡ್ ಪೆನ್ನಿಂದ ಯಾರು ದುಡ್ಡು ಕೊಡ್ಬೇಕಾಗಿರುತ್ತೋ ಅವರ ಹೆಸರನ್ನ ಬರಿಬೇಕು. ಜೊತೆಗೆ ಯಾವ ಕೋರಿಕೆ ಇಟ್ಕೊಂಡಿರ್ತಾರೋ ಮನೆ ದೇವರನ್ನ, ಕುಲದೇವರನ್ನ ನೆನೆಸ್ಕೊಂಡು ಅವರಿಂದ ಬರ್ಬೇಕಾಗಿರೋ ದುಡ್ಡು ಬರ್ತಾ ಇದೆ ಅಂತ ಹೇಳಿ ಸಂಕಲ್ಪವನ್ನ ಮಾಡ್ಕೊಂಡು ಹೋಗೋ ಕೋರಿಕೆಯನ್ನ ಅಲ್ಲಿ ಬರಿಬೇಕು. ಒಂದೇ ಒಂದು ಲೈನ್ ಅಲ್ಲಿ ಆ ದುಡ್ಡು ವಾಪಸ್ ಬಂದಿದೆ ಅಂತ ಹೇಳಿ ಬರ್ಕೊಳ್ಬೇಕು. ನಂತರ ಅದಕ್ಕೆ ಕೆಂಪು ಚಂದನದಿಂದ ಬಟ್ಟನ್ನ ಇಡಬೇಕು. ಅದರ ಮೇಲೆ 5 ಲವಂಗಗಳನ್ನ ಇಡಿ, 5 ಬೆಳ್ಳುಳ್ಳಿ ಎಸಳುಗಳನ್ನ ಇಡಿ. ಅದನ್ನ ಮಡಚಿ ಪ್ರಾರ್ಥನೆಯನ್ನ ಮಾಡ್ಕೊಂಡು ಜೋಬಲ್ಲಿ ಅಥವಾ ಪರ್ಸಲ್ಲಿ ಇಟ್ಕೊಂಡು ಯಾವ ವ್ಯಕ್ತಿ ಹತ್ರ ದುಡ್ಡು ಕೇಳಕ್ ಹೋಗ್ತೀರೋ ಅವತ್ತಿನ ದಿವಸ ಇದನ್ನ ಮಾಡ್ಕೊಂಡು ಹೋಗ್ಬೇಕು. ಅವ್ರ ಹತ್ರ ಕೇಳ್ಬೇಕು. ಇದ್ರಲ್ಲಿ ಯಾವುದೇ ಡೌಟ್ ಇರಬಾರ್ದು, ಕೊಡ್ತಾರೆ ಅನ್ನೋ ಒಂದು ನಂಬಿಕೆಯಿಂದ ಹೋಗ್ಬೇಕು. ಒಬ್ಬೊಬ್ರಿಗೆ ಅವತ್ತೇ ಬಂದ್ಬಿಡುತ್ತೆ, ಕೆಲವ್ರಿಗೆ ಸ್ವಲ್ಪ ದಿವಸ ಸಮಯ ತಗೊಳುತ್ತೆ. ಹೋಗಿ ಕೇಳುವಾಗ್ಲೆಲ್ಲ ಈ ರೀತಿ ಮಾಡ್ತಾ ಇರ್ಬೇಕು. ಒಂದ್ ದಿವಸ ಆಗ್ಲಿಲ್ಲ ಅಂದ್ರೆ ಬಿಟ್ಬಿಡ್ಬಾರ್ದು, ಮತ್ತೆ ಮತ್ತೆ ಮಾಡ್ಕೊಳ್ಬೇಕು, ಕೊಡೋವರೆಗೂ ಅದನ್ನ ಮಾಡ್ಕೊಳ್ಬೇಕು. ನಂತರ ವಾಪಸ್ ಬರುವಾಗ ಅವ್ರ ದುಡ್ಡು ಕೊಟ್ಟಿಲ್ಲ ಅಂದ್ರೆ ಪರವಾಗಿಲ್ಲ, ವಾಪಸ್ ಬರುವಾಗ ಅದನ್ನ ಯಾವ್ದಾದ್ರು ನಿರ್ಜನ ಪ್ರದೇಶದಲ್ಲಿ ಬಿಸಾಕ್ಬೇಕಾಗುತ್ತೆ. ಮತ್ತೆ ಇನ್ನೊಂದ್ಸಲ ಹೋಗುವಾಗ ಹೊಸದನ್ನ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಈ ರೀತಿ ಮಾಡಿದಾಗ ಕೊಟ್ಟಿರೋಂಥ ದುಡ್ಡು ವಾಪಸ್ ಬರುತ್ತೆ. ಮುಖ್ಯವಾಗಿ ಅವ್ರಿಗೆ ದುಡ್ಡು ಬಂದು ನಮ್ಗೆ ಕೊಡುವಂತ ಮನಸ್ಸಾಗಿದೆ ಅಂತ ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು. ಅವ್ರಿಗೂ ಒಳ್ಳೇದಾಗ್ಲಿ, ನಮ್ಗೂ ಒಳ್ಳೇದಾಗ್ಲಿ. ಯಾಕಂದ್ರೆ ಸಿಕ್ಕಾಕೊಂಡಿರ್ತಕ್ಕಂಥ ದುಡ್ಡು ಬರ್ಬೇಕು ಅಂದ್ರೆ ಅವ್ರ ಹತ್ರ ದುಡ್ಡು ಇರ್ಬೇಕಲ್ಲ ಕೊಡ್ಬೇಕು ಅನ್ನೋದಾದ್ರೆ. ಕೊಡೋ ಮನಸ್ಸಿರುತ್ತೆ ಎಷ್ಟೋ ಜನಕ್ಕೆ, ಹಾಗಾಗಿ ಅವ್ರ ಹತ್ರ ದುಡ್ಡು ಬರ್ಬೇಕು. ಇನ್ನೆಷ್ಟೋ ಜನಕ್ಕೆ ಕೊಡೋ ಮನ್ಸಿರೋದಿಲ್ಲ, ಇದ್ರು ದುಡ್ಡಿದ್ರು ಸತಾಯಿಸ್ತಾ ಇರ್ತಾರೆ, ಅವ್ರಿಗೂ ಕೊಡೋ ಮನಸ್ಸು ಬರ್ಬೇಕು. ಈ ರೀತಿ ಎರಡೂ ಆಗ್ಬೇಕು ಅನ್ನೋದಾದ್ರೆ ಈ ತಂತ್ರವನ್ನ, ಈ ಮಂತ್ರವನ್ನ ಹೇಳ್ಕೊಳ್ಳಿ. ತುಂಬಾ ಒಳ್ಳೆ ರೀತಿನಲ್ಲಿ ಇದು ಫಲವನ್ನ ಕೊಡುತ್ತೆ. ಕೊಡೋವರೆಗೂ ಮಾಡ್ತಾ ಇರಿ, ಒಳ್ಳೇದಾಗ್ಲಿ, ಒಳ್ಳೇದನ್ನೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಕೇಳ್ತಾ ಇರಿ.